ಎಲ್ಲ ನಮ್ಮ soujanya ಹೋರಾಟಗಾರರಿಗೆ ನಮಸ್ತೆ. ಎಲ್ಲ ನಮ್ಮ ಹೋರಾಟಗಾರರು ಇವಾಗ ಕೇಳ್ತಾ ಇದ್ದಾರೆ, ಧರ್ಮಸ್ಥಳ ಗ್ರಾಮದಲ್ಲಿ 2012ರಲ್ಲಿ ಸೌಜನ್ಯ ಹೆಣ್ಣುಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂಥ ಪ್ರಭಾವಿ ವ್ಯಕ್ತಿಗಳು ಇವರು ಇವಾಗ ಸಾಕ್ಷ್ಯವನ್ನು ನಾಶಪಡಿಸ್ತಾ ಇದ್ದಾರೆ. ಆವತ್ತಿನ ಮರಣೋತ್ತರ ಪರೀಕ್ಷೆ ಮಾಡಿರುವಂಥ ಡಾಕ್ಟರ್ ಆದಾಮ್ ಅವರಿಗೆ ಏನಾಗಿದೆ ಅಂತ, ಅವರೇನೋ ಕೋಮಾವಸ್ಥೆಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮಗೂ ಮಾಹಿತಿ ಬಂತು. ಅವರು ಇವಾಗೇನೋ ಕೋಮಾ 4 ದಿನದಿಂದ ಕೋಮಾವಸ್ಥೆಯಲ್ಲಿ ಮಂಗಳೂರೊಂದು ಪ್ರಸಿದ್ಧ ಹಾಸ್ಪಿಟಲಲ್ಲಿ ಚಿಕಿತ್ಸೆ ಪಡ್ತಾ ಇದ್ದಾರೆ. ನಾವು ಈ ಹಿಂದೆ ಹೇಳಿದೀನಿ, ನಾನು ಒಂದೊಂದು ವೇದಿಕೆ ಹೇಳ್ತಾ ಇದ್ದೀವಿ ನೋಡಿ, ಈ ಪ್ರಭಾವಿ ವ್ಯಕ್ತಿಗಳು ಸಾಕ್ಷಿಗಳನ್ನು ಯಾವ ರೀತಿ ನಾಶ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಹಿಂದೆ ಅಪಘಾತ ಮುಖಾಂತರವಾಗಿ, ಇಲ್ಲ ನೀರಿಲ್ಲ ಡ್ರಮ್ಮಲ್ಲಿ ಸಾಯಿಸಿ ಅದಕ್ಕೆ ಹಾಕಿ ಮುಚ್ಚಳ ಹಾಕಿಬಿಟ್ಟು ಆತ್ಮಹತ್ಯೆ ಅಂತ ಮಾಡ್ತಾ ಇರೋದು, ಇನ್ನೊಂದು ಕಡೆಯಿಂದ ಸಾಯಿಸಿಬಿಟ್ಟು ನೇತಾಕಿ ಬಿಡ್ತಾ ಇರೋದು, ಈ ರೀತಿಯಲ್ಲಿ ಇವರು ಸಾಕ್ಷಿಗಳನ್ನು ನಾಶ ಮಾಡಿಸ್ತಾ ಇದ್ರು. ಅಂದರೆ ಯಾವ ರೀತಿಯಲ್ಲಿ ಅಲ್ಲಿ ಬರುವ ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ರೂಮುಗಳಲ್ಲಿ ಇಲ್ಲ ಕಾಡಲ್ಲಿ ನೇತಾಕ್ತಾರೋ ಅದೇ ರೀತಿಯಲ್ಲಿ ಸಾಕ್ಷಿಯನ್ನು ನಾಶಪಡಿಸ್ತಾ ಇದ್ರು. ಇವಾಗ ನಾನು ಹೇಳಿದೆ, ಇದನ್ನೆಲ್ಲ ನಿಲ್ಲಿಸಿ ಇವಾಗ ಸ್ಲೋ ಪಾಯ್ಸನ್ ನಿಧಾನವಾಗಿ ಸಾಯುವಂಥ ವಿಷಕಾರಿ ಮದ್ದನ್ನು ಕೊಟ್ಟು ಇವರನ್ನು ಸಾಯಿಸ್ತಾ ಇದ್ರು. ಅದೇ ರೀತಿಯಲ್ಲೇ ಕಾಣಿಸ್ತಾ ಇವಾಗ ಈ ಒಂದು ಡಾಕ್ಟ್ರ್ ಆಗಿರುವಂಥ ಘಟನೆ. ನಾನು ಈ ಮೂಲಕ ಸರ್ಕಾರಕ್ಕೆ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈ ಹಿಂದೆ ರಶ್ಮಿಯವರ ಗಂಡ ಅಂತೇಳಿ ಯಾರೋ ಒಂದು ಪ್ರೆಸ್ ಮೀಟಿಂಗ್ ಮಾಡಿ, ನಾವು ರಶ್ಮಿಯವರು ನಾವು ಯಾವುದಕ್ಕೆ ಇಲ್ಲ ಎಂಬ ಒಂದು ಹೇಳಿಕೆಯನ್ನು ಕೊಡ್ತಾಯಿದ್ರು. ಇದಕ್ಕೆ ಇದರ ಒಂದು ಹಿಂದೆ ಮುಂದೆ ಅನ್ನೋದು ಆಟ ಸಂಚಂತೆ ಕಾಣಿಸ್ತಾ ಇದ್ದು ಇಲ್ಲ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಇದ್ದವರನ್ನು ಇಲ್ಲಿ ಒಂದು ಕಡೆಯಿಂದ ಕೋಮಾವಸ್ಥೆಗೆ ಹೋಗಿದೆ, ಯಾವ ರೀತಿಯಲ್ಲಿ ಹೋಗ್ಬೋದು ಎಂಬುದನ್ನು, ಅದಕ್ಕೋಸ್ಕರ ಇದೊಂದು ಅಡ್ಡದಾರಿ ಅಂತ ಕಾಣಿಸುತ್ತೆ. ಆದಷ್ಟು ಬೇಗ ಸರ್ಕಾರ ಏನು ರಶ್ಮಿಯವರು ಜೀವಂತವಾಗಿರುವ ರಶ್ಮಿಯವರ ಒಂದು ರಕ್ಷಣೆಗೆ ಒಂದು ಸ್ವಲ್ಪ ಪೊಲೀಸ್ ವ್ಯವಸ್ಥೆ ಏನಾದರೂ ಮಾಡಬೇಕು, ಅವರಿಗೆ ರಕ್ಷಣೆ ಕೊಡಬೇಕು. ಇಲ್ಲ ಮುಂದಿನ ಅವರಿಗೂ ಇದೇ ಪರಿಸ್ಥಿತಿ ಆಗ್ಬೋದು. ಈ ಆದಾಮ್ ಅವರು ನಮ್ಮ ಹೋರಾಟಗಾರರಿಗೆ ಎಲ್ಲ ಘಟನೆಗಳನ್ನು ವಿವರಿಸಿ ಎಲ್ಲವನ್ನೂ ಹೇಳಿದ್ದಾರೆ, ತಪ್ಪಾಗಿರೋದನ್ನು ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ಅಕ್ಯೂಟಿವ್ ಕಮಿಟಿ ಆಗುವಾಗ ನಾವು ಅದಕ್ಕೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ವಿಷಯವೇನಾದರೂ ಅವರ ಬಾಯಿಂದ ಏನಾದರೂ ಜನಗೆ ತಿಳಿದೋ ಇಲ್ಲ ನಮ್ಮವರು ನಮ್ಮವರು ಮಾತಾಡಿ ನೋಡಿ ಅಂತ ಗೊತ್ತಿಲ್ಲ, ಇವರನ್ನು ಒಂದು ರೀತಿಯಲ್ಲಿ ಮಾತಾಡಬಾರ್ದು, ಆ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದೇ ಒಂದು ಸಂಚು ನಡೀತಾ ಇರೋದು. ಅದರಿಂದ ಪ್ರತಿಯೊಂದು ಅವತ್ತಿದ್ದ ಅಧಿಕಾರಿಯವರಿಗೆಲ್ಲರೂ ನಮಗೆ ಇವಾಗ ಅವತ್ತಿದ್ದ ಅಧಿಕಾರಿಯಲ್ಲಿ ಒಂದು 70% ಜನ ಇವಾಗ ನಮ್ಮೊಂದಿಗೆ ಬಂದು ಇಲ್ಲ ಒಂದು ಕಮಿಟಿ ರಚನೆಯಾಗಿ ಬರಲಿ, ನಾವು ಅದಕ್ಕೆ ಸತ್ಯಾಸತ್ಯ ಘಟನೆ ಹೇಳ್ತೀವಿ, ಇನ್ನೂ ಈ ಥರ ಆಗಬಾರ್ದು, ಇನ್ನೊಂದು ಹೆಣ್ಣು ಮಗಳಿಗೆ ಆಗಬಾರ್ದು, ನಾವೆನಿಸ್ತೀವಿ ಈಗ ಒಂದೇ ಹೆಣ್ಣು ಮಗಳಿಗೆ ಆಗಿರೋದು, ನೀವೆಲ್ಲ ಹೇಳುವ ಗೊತ್ತಾಗ್ತದೆ ಸಾವಿರಾರು ಹೆಣ್ಣು ಮಗಳಾಗಿದೆ ಅಂತ ಪ್ರತಿಯೊಬ್ಬರು ಹೇಳೋ ಕೇಳಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಇನ್ನೊಬ್ಬರಿಗೆ ಆಗಬಾರ್ದು ಅಂತ ಚಿಂತೆಯಿಂದ ಇವರೆಲ್ಲ ಮುಂದೆ ಬಂದಿರೋದು ಈ ತನಿಖಾಧಿಕಾರಿಯವರೆಲ್ಲ. ಆ ಎಲ್ಲ ಅಧಿಕಾರಿಯವರೆಗೂ ಈ ಪ್ರಕರಣ ಮುಗಿಯುವವರೆಗೂ ಸರ್ಕಾರ ರಕ್ಷಣೆ ಕೊಡಬೇಕಾಗಿ ಈ ಮೂಲಕ ನಾವು ಸರ್ಕಾರಕ್ಕೆ soujanya ಹೋರಾಟಗಾರರು ವಿನಂತಿಸಿಕೊಳ್ತಾ ಇದ್ದೀವಿ.